ನಾನು ಈ ಪ್ರಶ್ನೆ ಭಾಳಷ್ಟು ಗುರುಗಳಿಗೆ ಹೋಗಿ ಕೇಳಿದ್ದೆ, ಇಂಥ ಒಂದು ಜ್ಞಾನ ಇದೆ, ನೀವು ಯಾಕೆ ಇದನ್ನು ದುಡ್ಡಿಗೆ ಹಂಚ್ತಾ ಇದ್ದೀರಿ ಅಂತೆಲ್ಲ ಕೇಳಿ ಅವ್ರಿಗೆಲ್ಲ ಅವಮಾನ ಮಾಡಿದ್ದಾಗಿದೆ. ಕೆಲವೊಬ್ಬರು ಕೊಂಕು ಉತ್ತರಗಳನ್ನು ಕೊಟ್ಟರು, ಕೆಲವೊಬ್ಬರು ಆಚೆ ಇಟ್ಟರು, ಕೆಲವೊಬ್ಬರು ನನ್ನ ಕಡೆ ಮುಖನೇ ತೋರಿಸ್ಲಿಲ್ಲ. ಅವ್ರು ಮಾಡಿದ್ದು ಸರಿನೇ ಇದೆ. ಯಾಕಂದರೆ ಅವತ್ತು ನಾನು ಕೇಳಿರೋ ಪ್ರಶ್ನೆಗೆ ನನ್ನ ಕಡೆ ಉತ್ತರ ಇರಲಿಲ್ಲ, ಅದಕ್ಕೆ ಹೀಗಾಗಿ ಪ್ರಶ್ನೆಗಳಿತ್ತು, ಯಾಕೆ ದುಡ್ಡು ತಗೋತಾರಪ್ಪ, ನಮ್ಮಂಥ ಒಂದು ಆರ್ನಿಂಗ್ ಇರುವಂಥವರು, ನಮ್ಮಲ್ಲಿ ತುಂಬ ಜಿಜ್ಞಾಸೆ ಇದೆ, ನಮ್ಮ ಜ್ಞಾನ ಕೊಟ್ಟರೆ ಸಾಕು, ನಾವು ದಾಟ್ಕೊಂಡು ಹೋಗ್ಬಿಡ್ತೀವಿ, ನಮ್ಮ ಕಡೆ ದುಡ್ಡಿಲ್ಲ ಅಂತ ಹೋರಾಟ ನಡೀತಾ ಇತ್ತು. ನಾವು ಈ ದಿಕ್ಕಿನಲ್ಲಿ ಒಂದಿಷ್ಟು ಪ್ರಯೋಗ ಮಾಡಿದ್ವಿ. ಯಾಕಂದರೆ ಇದನ್ನು ಪ್ರಶ್ನೆ ಕೇಳ್ಕೊಂಡು ಹೋದವನೇ ನಾನು. ಪ್ರತಿ ಆರ್ಗನೈಸೇಷನ್ನು, ಪ್ರತಿ ಗುರುಗಳ ಕಡೆಗೆ ಅವಮಾನಿತನಾಗಿ ಬಂದದ್ದು ಇದೆ. ಸೊ ಹೀಗಾಗಿ ಇದನ್ನು ಮುಕ್ತವಾಗಿ ಪ್ರಪಂಚಕ್ಕೆ ಹಚ್ಚಬೇಕು ಅಂತ. ಹೆಂಗೆ ರಾಮಾನುಜರು ಯಾವಾಗ ಅವರಿಗೆ ಸತ್ಯಗಳ ಅರಿವಾಯಿತು, ಹರಿದು ಹರಿದು ಹಂಚಿದ್ರು, ಅದು ಎಲ್ಲ ಕಡೆನೂ ಹಂಚಿದ್ರು. ಪ್ರೋಸ್ ಆ್ಯಂಡ್ ಕಾನ್ಸ್ ಬಿಟ್ಬೇಡ ಬೇರೆ ಕಡೆಗೆ, ಬಟ್ ಅವರ ಒಂದು ಆ ಮನಸ್ಥಿತಿ ಅದ್ಭುತವಾಗಿತ್ತು. ಹಾಗೆ ನಾವು ಕೂಡ ಒಂದು 5 ವರ್ಷ ಪ್ರಯೋಗ ಮಾಡಿದ್ವಿ, ಇದನ್ನೆಲ್ಲ ಮುಕ್ತವಾಗಿ ಹಂಚಿದ್ವಿ, ಅದಕ್ಕೇನು ಬೆಲೆ ಸಿಗಲಿಲ್ಲ. ಆವಾಗ ಋಷಿಗಳು ಹೇಳಿದ್ರು, ಇನ್ನು ಅಪಾತ್ರ ದಾನ ಮಾಡಬೇಡಿ ಅಂತ ಹೇಳಿ. ಆವಾಗ ನಮಗೆ ಜ್ಞಾನಕ್ಕೆ ಬಂತು, ರಾಮಕೃಷ್ಣರು ಕೂಡ, ರಾಮನು ಕೃಷ್ಣನು ಕೂಡ ತಾನು ಕಲಿತ ವಿದ್ಯೆಗೆ ಫಲಸ್ವರೂಪವಾಗಿ ಗುರುಗಳಿಗೆ ಗುರುದಕ್ಷಿಣೆಯನ್ನು ಕೊಟ್ಟಿದ್ದಾನೆ ಅಂತ. ಸೊ ಎನರ್ಜಿ ಎಕ್ಸ್ಚೇಂಜ್ ಅಂತ ಹೇಳ್ತೇವೆ. ನೀವೊಂದು ಮೆಡಿಕಲ್ ಸ್ಟೋರಿಗೆ ಹೋಗ್ಬಿಟ್ಟು, ಅಣ್ಣ ನಾನು ತುಂಬ ತಲೆ ನೋವ್ತಾ ಇದೆ, 1 ರೂಪಾಯಿಗೆ ಒಂದು ಸಾರಿಡಾನು, ಒಂದು ಸಾರಿಡಾನ್ನ ಸಾರಿ ಅಂತ ಹೇಳಿ ಕೊಟ್ಬಿಡೋಣ ಅಂತ ಹೇಳಿದರೆ ಅವನು ಕೊಡೋದಿಲ್ಲ, ಅವನು 1 ರೂಪಾಯಿ ಇಸ್ಕೊಂಡೆ ನಿಮಗೆ ಸಾರಿಡಾನ್ ಕೊಡ್ತಾನೆ. ಅಲ್ಲಿ ನಾವೇನು ಪ್ರಶ್ನೆ ಮಾಡಲ್ಲ. ನಾವು ಡಾಕ್ಟ್ರ್ ಕಡೆ ಹೋದಾಗ ಯಾಕೆ ಇಷ್ಟು ಚಾರ್ಜ್ ಮಾಡಿದ್ರಿ ಅಂತ ಪ್ರಶ್ನೆ ಮಾಡೋದಿಲ್ಲ. ಆದರೆ ಇಲ್ಲಿ ನಾವೇನು ಕೇಳ್ತೀವಿ, ನೀವು ಯಾಕೆ ದುಡ್ಡು ಚಾರ್ಜ್ ಮಾಡಿ ಕೇಳ್ತೀವಿ, ಕೇಳೋದು ತಪ್ಪಲ್ಲ. ಇಲ್ಲಿ ಗಮನಿಸಬೇಕಾದ ಒಂದಿಷ್ಟು ವಿಚಾರ ಇದೆ. ಇಲ್ಲಿ ಎನರ್ಜಿ ಎಕ್ಸ್ಚೇಂಜ್ ಅಂತ ಹೇಳ್ತೀವಿ. ಇಲ್ಲಿ ಯಾವುದೇ ಗುರು ಜ್ಞಾನಕ್ಕೆ ಬೆಲೆ ಕಟ್ಟೋದಿಲ್ಲ, ಯಾರೂ ಕೂಡ ಅವನು ಕೊಡುವ ಜ್ಞಾನಕ್ಕೆ ದಕ್ಷಿಣೆಯನ್ನು ಬಯಸೋದಿಲ್ಲ. ಹಾಗಾದರೆ ಯಾಕಪ್ಪ ದಕ್ಷಿಣೆ ಕೇಳ್ತಾರೆ? ನೀವು ಕೊಡ್ತಾ ಇರೋ ದಕ್ಷಿಣೆ ನಿಮಗೆ ಎಷ್ಟು ಅಜ್ಞಾನ ಇದೆ ಅದಕ್ಕೆ ಅಂತ. ಈಗ ಟ್ಯಾಕ್ಸ್ ಕಟ್ತಾ ಇಲ್ವಾ ಗೌರ್ಮೆಂಟಲ್ಲಿ, ನೀವು ಇರೋದಕ್ಕೆ, ನೀವು ಉಸಿರಾಡೋದಕ್ಕೆ, ಆ ಜಾಗಕ್ಕೆ? ಸೊ ಯಾಕೆ ಟ್ಯಾಕ್ಸ್ ಕಟ್ತಾ ಇದ್ದೀರಿ? ಯಾಕಂದರೆ ಅದು ಆ ರಾಜ್ಯ, ಆ ಸರ್ಕಾರಕ್ಕೆ ಸಂಬಂಧಪಟ್ಟಿರೋದು. ಹಾಗಾಗಿ ನೀವು ಕೊಡ್ತಾ ಇರೋ ದಕ್ಷಿಣೆ ಗುರು ಕೊಡುವ ಜ್ಞಾನಕ್ಕೆ ಅಲ್ಲ. ನೀವು ಗುರು ಕೊಡುವ ಜ್ಞಾನಕ್ಕೆ ಯಾವ ರೀತಿಯ ದಕ್ಷಿಣೆಯನ್ನು ನೀವು ಕೊಡೋಕ್ಕಾಗೋದಿಲ್ಲ. ಹಾಗಾದ್ರೆ ಏನು ನೀವು ಕೊಡ್ತಾ ಇರೋದು ನಿಮ್ಮ ಅಜ್ಞಾನ ಏನು ತೊಲಗ್ತಾ ಇದೆ, ನಿಮ್ಮ ಅಜ್ಞಾನ ಎಷ್ಟು ದೊಡ್ಡದಿದೆ ಅಷ್ಟು ದೊಡ್ಡ ದಕ್ಷಿಣೆ. ದಕ್ಷಿಣೆ ರೂಪದಲ್ಲಾದರೂ ಕೊಡಿ, ಇಲ್ಲ ಜೀವನದಲ್ಲಿ ಪರಿಸ್ಥಿತಿ, ಪರಿಸರ, ಆರೋಗ್ಯಕ್ಕೆ ನೀವು ಮಾಡುವ ಈ ಜ್ಞಾನದ ಅಭಾವದಿಂದ ಆಗುವ ದುಃಖ ಏನಿದೆಯಲ್ಲ ಆ ರೂಪದಲ್ಲಾದರೂ ಕೊಡ್ತಾ ಇದ್ದೀರಿ. ಇಲ್ಲಿ ಆ ದುಃಖವನ್ನು ನಿವಾರಣೆ ಮಾಡ್ತಾ ಇರುವಂತಹ, ಭವಸಾಗರದಿಂದ ದಾಟಿಸ್ತಾ ಇರುವಂತಹ ಗುರುವಿಗಾರು ಕೊಡ್ತೀರಿ. ಗುರು ಏನು ಮಾಡ್ತಾನೆ, ನಿಮ್ಮ ದಕ್ಷಿಣೆ ತಗೊಂಡು ಅವನೇನು ಇಟ್ಕೊಂಡು ಉದ್ಧಾರ ಆಗೋದಿಲ್ಲ. ಅವನು ಆ ದಕ್ಷಿಣೆ ತಗೊಂಡ್ರೆ ಇದು ನಿಮಗೆ ಲಕ್ಷ ಪಟ್ಟು ವಾಪಸ್ ಬರಲಿ ಅಂತ ಆಶೀರ್ವಾದ ಮಾಡ್ತಾನೆ.
ಎಲ್ಲಿವರೆಗೂ ನಮ್ಗಳಿಗೆ ಗುರುಗಳನ್ನು ಕಾಪಾಡಿಕೊಳ್ಳುವಂಥದ್ದು, ಗುರುವಿನ ಜೀವನವನ್ನು ಕಾಪಾಡಿಕೊಳ್ಳುವ ಒಂದು ಮನಸ್ಥಿತಿ ಬರೋದಿಲ್ವೋ ಸಮುದಾಯದಲ್ಲಿ, ಸೊ ಗುರು ಆದಂಥವನು ದಕ್ಷಿಣೆಯನ್ನು ಬಯಸೇ ಬಯಸ್ತಾನೆ ಅವನ ನಿರ್ವಹಣೆಗೆ. ಇಲ್ಲಾಂದ್ರೆ ಅವನು ಕೂಲಿ ಕೆಲಸಕ್ಕೆ ಹೋಗಿ ಬಂದು ಸಾಯಂಕಾಲ ಪಾಠ ಮಾಡ್ತಾನೆ. ಇಲ್ಲ ನೀವು ನೋಡಿರ್ಬೋದು, ತುಂಬ ಶ್ರೀಮಂತರು ಗುರುಗಳಾಗೋ ಆಸೆಗೆ ಏನು ಮಾಡ್ತಾರೆ, ಫ್ರೀಯಾಗಿ ಹಂಚುತ್ತಾರೆ. ಫ್ರೀಯಾಗಿ ಸುಮ್ಮನೆ ಹಂಚೋದಿಲ್ಲ ಮಾರಾಯರೆ, ಅವ್ರ ಜೊತೆ ಅವರು ಒಂದು ಫೋಟೋನೂ ಕೊಡ್ತಾರೆ. ಅವ್ರ ಫೋಟೋ ಇಟ್ಟು ಅವ್ರ ಅರ್ಶಿನ ಕುಂಕುಮ ಹಾಕಿ ಅವರಿಗೆ ಹೂವನೂ ಕೊಡಬೇಕು. ಸುಮ್ಮನೆ ಯಾವುದು ಇಲ್ಲಿ ಸಿಗೋದಿಲ್ಲ. ಸೊ ನಾನು ಹೇಳಕ್ಕೆ ಹೊರಟಿರೋದೇನಂತಂದರೆ, ನೀವು ಕೊಡುವ ದಕ್ಷಿಣೆ ಅವನ ಜ್ಞಾನಕ್ಕೆ ಅಲ್ಲ, ನೀವು ಕೊಡುವ ದಕ್ಷಿಣೆ ಆ ನಿಮ್ಮ ಅಜ್ಞಾನಕ್ಕೆ. ಒಂದು. ಎರಡನೇದು, ಆತ್ಮವಿದ್ಯೆಗೆ ಯಾವ ಗುರುವೂ ಕೂಡ ದಕ್ಷಿಣೆಯನ್ನು ಬಯಸೋದಿಲ್ಲ. ಯಾಕಂದರೆ ನೀನು ನೀನೇ ಅಂತ ಹೇಳೋದಕ್ಕೆ ಅವರು ಯಾವುದೇ ರೀತಿಯ ದಕ್ಷಿಣೆಯನ್ನು ಬಯಸೋದಿಲ್ಲ. ಹಾಗಾದರೆ ಯಾವ ವಿದ್ಯೆಗೆ ದಕ್ಷಿಣೆಯನ್ನು ಬಯಸ್ತಾರೆ? ಮಾಯಾವಿದ್ಯೆಗೆ. ಯಾವ ವಿದ್ಯೆ ಹೇಳ್ಕೊಟ್ರು ಈ ಮಾಯಾವಿದ್ಯೆಗೆ ಹೇಳ್ಕೊಟ್ರೆ ದಕ್ಷಿಣೆಯನ್ನು ಬಯಸ್ತಾರೆ. ಆ ದಕ್ಷಿಣೆ ತೆಗೆದುಕೊಂಡ್ರೆ ಮಾತ್ರ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಇಲ್ಲ ಅಂದರೆ ಕೊಟ್ಟ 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 ಇವನ ಪುಣ್ಯ ಜಾಸ್ತಿ ಆಗತ್ತೆ, ಇವನ ಪುಣ್ಯ ಮತ್ತೆ ಇವನನ್ನು ಬಂಧಿಸಿ ಇಡುತ್ತೆ. ಹೀಗಾಗಿ ನಾನು ಜ್ಞಾನವನ್ನು ಕೊಟ್ಟು ಮಾಯೆಯಿಂದ ಆಚೆ ಬರೋದಕ್ಕೋ, ಮಾಯೆಯಲ್ಲಿ ಚೆನ್ನಾಗಿರೋದಕ್ಕೆ ನಾನು ಜ್ಞಾನ ಕೊಟ್ಟು ಮಾಯೆಯಲ್ಲಿ ಯಾಕೆ ಬಂಧನದಲ್ಲಿರಲಿ, ಅಲ್ಲಿಗಲ್ಲಿಗೆ ನಾವು ಋಣಭಾರವನ್ನು ಮಾಡಿಬಿಡೋಣ ಅಂತ. ಇಲ್ಲ ಅಂತಂದರೆ ಪಿತೃ ಋಣ, ದೇವಋಣ, ಋಷಿ ಋಣದಲ್ಲಿ ನೀವು ಸಿಕ್ಕಾಕೊಂಡ್ರು ಆ ಆತ್ಮಜ್ಞಾನ ಸಿಕ್ಕರೂ ಕೂಡ ನಾವು ಮುಕ್ತರಾಗೋದಿಲ್ಲ. ಹೀಗಾಗಿ ಅದರ ನಿರ್ವಹಣೆಗಾಗಿ ನಾವು ಕೆಲ ಸಂಸ್ಥೆಗಳು ಏನು ಮಾಡ್ತಾರೆ, ದಕ್ಷಿಣೆಯನ್ನು ಕೇಳ್ತಾರೆ. ಅವ್ರು ಎಷ್ಟು ರೀತಿ, ಎಷ್ಟಕ್ಕೆ ಯಾಕೆ ದಕ್ಷಿಣೆ ಕೇಳ್ತಾರೆ ಅದನ್ನು ನೀವು ವಿಚಾರ ಮಾಡುವಂಥದ್ದು. ಅವರ ಜೀವನ ಶೈಲಿಗ, ಅವರ ಬದುಕಿಗ, ಅವರ ಆಶ್ರಮಕ್ಕ, ಅಥವಾ ಅವ್ರು ನಡೆಸ್ತಾ ಇರೋ ಕಾರ್ಯಕ್ರಮಕ್ಕೆ ಅದನ್ನು ನೀವು ವಿಚಾರ ಮಾಡಬೇಕು. ಅದನ್ನು ವಿಚಾರ ಮಾಡೋ ಬದಲು ನಿಮ್ಮ ಜ್ಞಾನ ಅಜ್ಞಾನ ಹೋಯಿತು, ಗ್ರ್ಯಾಟಿಟ್ಯೂಡ್ ಅಂತ ನಾನು ನನ್ನ ಕೈಲಾದ ಮಟ್ಟಿಗೆ ನಾನು ದಕ್ಷಿಣೆಯನ್ನು ಕೊಡ್ತೇನೆ. ಆದರೆ ನನ್ನ ಅನುಭವದಲ್ಲಿ ಗ್ರ್ಯಾಟಿಟ್ಯೂಡ್ ಇಟ್ಕೊಂಡು ಬಂದಿರೋ 100 ಜನರಲ್ಲಿ ಒಂದೋ ಇಬ್ರಿಗೋ ಆ ಗ್ರ್ಯಾಟಿಟ್ಯೂಡ್ ಇದೆ. ಉಳಿದ 97 ಜನರಲ್ಲಿ ಗ್ರ್ಯಾಟಿಟ್ಯೂಡ್ ಇಲ್ಲ. ಸಿಗ್ತಾ ಅದು ಯಾರ್ದೋ ಊಟ ಎಲ್ಲಮ್ಮನ ಜಾತ್ರೆ ಅನ್ನೋ ಲೆಕ್ಕಕ್ಕೆ ಇದ್ದಾರೆ. ಆ ಜ್ಞಾನ ಏನಾಗತ್ತೆ, ಕರ್ಣ ಜ್ಞಾನ ಆಗತ್ತೆ. ಹೇಗೆ ಕರ್ಣ ಗ್ರ್ಯಾಟಿಟ್ಯೂಡ್ ಇಲ್ಲದೆ ಸುಳ್ಳು ಹೇಳಿ ಪರಶುರಾಮಂದ ಕಲ್ತು ಶಾಪಗ್ರಸ್ತನಾದನೋ, ಮತ್ತು ಅದನ್ನು ಬಳಸುವ ರೀತಿಯಲ್ಲಿ ಅದು ಮರೆತು ಹೋಯಿತು. ಹಾಗೆ ನಾನು ಕೆಲವೊಂದು ಪ್ರಯೋಗಗಳನ್ನು ಮಾಡಿದ್ದೇನೆ. ಸೊ ನಮ್ಮ ಕಡೆ ನಾಟಕವನ್ನು ಮಾಡಿ ವಿದ್ಯೆಯನ್ನು ಕಲ್ತ್ಕೊಂಡು ಹೋಗ್ತಾರೆ, ಅದನ್ನು ಪ್ರಯೋಗ ಮಾಡೋ ಟೈಮಲ್ಲಿ ಮರೆತು ಹೋಗ್ತಾರೆ. ಸೊ ಋಷಿಗಳ ಈ ಜ್ಞಾನದಲ್ಲಿ ಪಾವಿತ್ರತೆ ಇದೆ. ನಾವು ದುಡ್ಡೇ ಮುಖ್ಯ ಅಂತ ಹೇಳ್ತಾ ಇಲ್ಲ, ಕ್ಯಾಶ್ ಕೈಂಡ್ ಆ್ಯಂಡ್ ಸರ್ವಿಸ್ ಅಂತ. ಸೊ ನಿಮ್ಮ ಕಡೆ ದುಡ್ಡಿನ ಅನುಕೂಲ ಇದೆ, ನೀವು ಸೇವೆ ಮಾಡಲಿಕ್ಕಾಗೋದಿಲ್ಲ, ನೀವು ಹಣದ ರೂಪದಲ್ಲಿ ದಕ್ಷಿಣೆಯನ್ನು ಕೊಡ್ತೀರಿ. ಇಲ್ಲ ನನ್ನ ಕಡೆ ಹಣ ಇಲ್ಲ, ಸೇವೆಯ ರೂಪದಲ್ಲಿ ನಾನು ದಕ್ಷಿಣೆಯನ್ನು ಮಾಡ್ತೇನೆ, ಅಥವಾ ಈ ಒಂದು ಒಳ್ಳೆ ವಿದ್ಯೆಯನ್ನು 4 ಜನರಿಗೆ ಹಂಚೋ ಮೂಲಕ ನಾನು ಸೇವೆ ಮಾಡ್ತೇನೆ.
ಯಾವುದೋ ಒಂದು ರೀತಿಯಲ್ಲಿ ಪ್ರಕೃತಿ ತನ್ನನ್ನು ತಾನು ಸಮಗೊಳಿಸುತ್ತೆ. ಆ ಸಮಗೊಳಿಸುವ ಲೇವಾದೇವಿಯಲ್ಲಿ ದಕ್ಷಿಣೆ ಅಂತ ಬಂತು. ದಕ್ಷಿಣೆ ಅಂತ ಯಾಕೆ ಬಂತು? ನಮಗೆ ದಕ್ಷಿಣೆ ಕೊಟ್ಟು ಯಾರಿಗೂ ದಕ್ಷಿಣೆಯನ್ನು ಕೊಡೋದಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತಂದರೆ ಈ ಯಾವಾಗಾದ್ರೂ ದುಡ್ಡು ಎಡಗೈಯಲ್ಲಿ ದುಡ್ಡು ಕೊಡೋದನ್ನ ಇಸ್ಕೊಂಡಿದ್ದು ನೋಡಿದ್ದೀರಾ? ಇಲ್ಲ ಇಲ್ಲ, ಎಡಗೈಯಲ್ಲಿ ಯಾರಾದ್ರೂ ದುಡ್ಡು ಕೊಡ್ತಾ ಇದ್ರೆ ಬೇಡ ಅಂತ ಹೇಳ್ತಾರೆ, ಯಾಕಂದ್ರೆ ಋಣ ಜಾಸ್ತಿ ಆಗುತ್ತೆ ಅಂತ. ಬಲಗೈಯಲ್ಲಿ ಕೊಡುವಂತ, ಇದು ದಕ್ಷ ಭಾಗ, ಇದು ವಾಮ ಭಾಗ ಅಂತ. ದಕ್ಷ ಭಾಗದಲ್ಲಿ ಹರಿಯುವುದೆಲ್ಲ ಪುಣ್ಯವು, ವಾಮ ಭಾಗದಲ್ಲಿ ಹರಿಯುವುದೆಲ್ಲ ಪಾಪವು ಅಂತ. ಸೊ ಹೀಗಾಗಿ ಪಾಪದ ಕೈಯಿಂದ ಕೈಯನ್ನು ಕೊಟ್ಟರೆ, ಸೊ ಅದಕ್ಕೆ ನೋಡಿ, ಪುಣ್ಯವನ್ನು ಗ್ರಹಿಸುವಂಥದ್ದು, ಪಾಪವನ್ನು ತೊಳೆಯುವಂಥದ್ದು ಬಲಗೈ ಎಡಗೈ ಕೆಲಸ, ಎಕ್ಸ್ಚೇಂಜ್ ಆಗಬಾರ್ದು ಅಂತ. ಸೊ ಈ ಬಲಗೈಯಲ್ಲಿ ನೀವು ಬಲಗೈಯಿಂದ ಕೊಟ್ಟಂತಹ ಆ ಒಂದು ಹಣ ರೂಪವು ದಕ್ಷಿಣೆ ಅಂತ ಆಗತ್ತೆ, ಅದು ಪವಿತ್ರತೆಯನ್ನು ಪಡ್ಕೊಳ್ಳುತ್ತೆ ಅಂತ. ಎಲ್ಲ ನೀರು ಗಂಗೆ ಅಲ್ಲ, ಆದ್ರಿಂದ ಕೊಡುವ ಎಲ್ಲ ದುಡ್ಡು ದಕ್ಷಿಣೆ ಆಗೋದಿಲ್ಲ. ನಿಮ್ಮ ಭಾವದಲ್ಲಿ, ಆ ಅರ್ಪಣಾ ಭಾವದಲ್ಲಿ, ಕೃತಜ್ಞತೆಯ ಭಾವ, ಆ ಗ್ರ್ಯಾಟಿಟ್ಯೂಡ್ ನಿಮ್ಮಲ್ಲಿ ಇದ್ದುಕೊಂಡು ಬಲಗೈಯಿಂದ ಕೊಟ್ಟು ಆ ಕೊಡುವ ಬಾಡಿ ಲ್ಯಾಂಗ್ವೇಜಲ್ಲೂ ಕೂಡ ಅದು ದಕ್ಷಿಣೆ ಅನ್ಸುತ್ತೆ. ಸುಮ್ಮನೆ ಹಿಂಗೆ ದುಡ್ಡು ಬೀಸಾಕದೆ, ಒಂದು ಗೂಗಲ್ ಪೇ ಮಾಡದೆ, ಇದು ದಕ್ಷಿಣೆ ಅನ್ಸ್ಕೊಳ್ಳೋದಿಲ್ಲ. ಸುಮ್ಮನೆ ದುಡ್ಡು ಕೊಡ್ತಾ ಇದ್ದೀರಿ ಅಂತ ಅನಿಸ್ತಾ ಇದೆ. ಹಿಂಗಾಗಿ ದುಡ್ಡು ಕೊಡಬೇಕಲ್ಲ ಅನ್ನೋ ಸಂಕಟ ಬಂದಾಗ ಎಲ್ಲರಿಗೂ, ನನಗೂ ಆಗತ್ತೆ, ನಿಮಗೂ ಆಗತ್ತೆ, ಈ ಕಲಿಯೋದಕ್ಕೆ ಯಾಕಪ್ಪ ದುಡ್ಡು ಕೊಡಬೇಕು ಅಂತ. ದಕ್ಷಿಣೆ ಅಂತ ಬಂದಾಗ ನಾನು ಸಾಲ ಆದರೂ ಮಾಡಿ ನನ್ನ ಈ ಒಂದು ಕಷ್ಟದಿಂದ ಪಾರ್ ಮಾಡಿದ್ದಾರೆ, ಈ ಅಜ್ಞಾನದಿಂದ ಪಾರ್ ಮಾಡಿದ್ದಾರೆ ಅಂದಾಗ ಆ ಒಂದು ಭಕ್ತಿಯಲ್ಲಿ ಲೆಕ್ಕಾಚಾರ ಬರೋದಿಲ್ಲ ಅಂತ. ವ್ಯಾಪಾರದಲ್ಲಿ ಮಾತ್ರ ಲೆಕ್ಕಾಚಾರ ಆಗುತ್ತೆ. ಸೊ ಅಧ್ಯಾತ್ಮದ ವಿದ್ಯೆ ವ್ಯಾಪಾರಿ ಮನೋಭಾವದಿಂದ ಕಲ್ತ್ರೆ ಎಷ್ಟು ಕೊಡಬೇಕು ಎಷ್ಟು ಕೊಡಬಾರ್ದು ಅನ್ನೋ ಲೇವಾದೇವಿ ಬರುತ್ತೆ. ಬಟ್ ಅದನ್ನು ಗ್ರ್ಯಾಟಿಟ್ಯೂಡ್ ಪ್ರೋಸೆಸ್ ಮಾಡಿದ್ರೆ, ನನ್ನ ವೀಳ್ಯದಲ್ಲಿ ಒಂದು ಅಡಿಕೆ ಬಟ್ಲು ಇಟ್ಟು ನಾನು ಅದನ್ನು ದಕ್ಷಿಣೆ ರೂಪದಲ್ಲಿ ಕೊಟ್ಟರು ಕೂಡ ಆ ಗುರುವಿಗೆ ತಲುಪುತ್ತೆ ಅಂತ. ಸೊ ಯಾರು ಅದನ್ನು ಕೊಟ್ಟರೆ ಬೇರೆ ದುಡ್ಡೇ ಕೊಡುವಂತ ಕೂತ್ಕೊಳ್ತಾ ನಾವು ನಿಜವಾದ ಗುರು ಅಲ್ಲ ಅಂತ. ಒಂದು ಸಾರಿ ನೀವು ಪರೀಕ್ಷೆ ಮಾಡಿ ನೋಡಿ ಅದನ್ನು. ಸೊ ಹೀಗಾಗಿ ಪ್ರತಿಯೊಂದಕ್ಕೂ ಅದರದೇ ಆದ ಬೆಲೆ ಇದೆ. ನಾನು ಕೊನೆಗೆ ಕೇಳೋ ಪ್ರಶ್ನೆ ಇದೇನೆ, ಯಾರೋ ಒಬ್ರು ಹೀಗೆ ಕೇಳಿದ್ರು, ನಿಮ್ಮ ಮನೆಯಲ್ಲಿ ಬಂದಿರೋ ಅತಿಥಿಗೆ ಎಷ್ಟು ದಿವಸ ಊಟ ಹಾಕ್ತೀರಿ ಅಂತ. ಸರ್, ಒಂದು ವಾರದಲ್ಲೂ ಹಾಕ್ತೀನಿ ಅಂತ. ಪ್ರಾಕ್ಟಿಕಲ್ ಆಗಿ ಹೇಳಿ, ಅದೇ ಅತಿಥಿ ಒಂದು ತಿಂಗಳಿದ್ದ ಏನು ಮಾಡ್ತೀರಿ? ಒಂದು ತಿಂಗಳೂ ನಾವು ಊಟ ಹಾಕ್ತೀವಿ. ಸರಿ, ಊಟ ಹಾಕೋದು ಓಕೆ, ಒಂದು ವರ್ಷ ಅವ್ನು ನಿಮ್ಮ ಜೊತೆಗಿದ್ದ ಏನು ಮಾಡ್ತೀರಿ? ಯಾಕಂದರೆ ಅವ್ನು ದೇಖ್ರೇಖ್ ಮಾಡ್ಕೋಬೇಕು, ಊಟ ನೋಡಬೇಕು, ಸ್ನಾನ ಸಂಧ್ಯಾ ವಂದನೆ ನೋಡ್ಕೋಬೇಕು, ಅವನ ಇರುವಿಕೆನ ನೋಡ್ಕೋಬೇಕು, ಎಲ್ಲ ನೋಡ್ಕೋಬೇಕು. ಈಗ ಅಯ್ಯೋ ಇಲ್ಲ ಸ್ವಾಮಿ, ತುಂಬ ಕಷ್ಟ ಆಗತ್ತೆ. ಯಾಕೆ ಕಷ್ಟ ಆಗತ್ತೆ? ಇಲ್ಲ, ಅತಿಥಿ ಅತಿಥಿನೇ ತಾನೇ ಅಂತ. ಹಾಗೆ ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಯೇ, ಅವನು ಶಿಷ್ಯನಾಗಿರೋವರೆಗೂ ದಕ್ಷಿಣೆ ಕೊಡಬೇಕು. ಶಿಷ್ಯನ ಆದಮೇಲೆ, ಅವನ ಜ್ಞಾನವಂತ ಆದಮೇಲೆ ಅವನ ದಕ್ಷಿಣೆ ಕೊಡೋ ಅವಶ್ಯಕತೆ ಇರುವುದಿಲ್ಲ ಅಂತ. ಸೊ ನೀವು ಗೆಸ್ಟ್ ಆಗೋವರೆಗೂ ಪೇಯಿಂಗ್ ಗೆಸ್ಟ್ ಆಗೇ ಇರ್ತೀರಿ. ಸೊ ಹೀಗಾಗಿ ನೀವು ತೆಗೆದುಕೊಳ್ಳುವ ಜ್ಞಾನದ ಮೇಲೆ ನಿಮ್ಮ ಒಂದು ಭಕ್ತಿ ಎಷ್ಟಿದೆ ಅದರ ಮೇಲೆ ಇದು ನಿರ್ಣಯ ಆಗತ್ತೆ. ಜಗತ್ತು ನಡೀತಾ ಇರೋದೇ ಹೀಗೆ. ನಿಷ್ಕಲ್ಮಶವಾದಂತಹ ಗುರುಕುಲದಲ್ಲಿ ಏನಾಗ್ತಾ ಇತ್ತು ಗೊತ್ತಾ? ಗುರುಕುಲದಲ್ಲಿ ಅಮ್ಮ ನನಗೆ ಊಟ ಹಾಕುವಂಥ ಗುರುಪತ್ನಿಗೆ ಕೇಳಿದಾಗ ಕೇಳುವ ರೀತಿಯಲ್ಲಿ ಅವಳು ಊಟ ಹಾಕ್ತಾ ಇದ್ಲು, ಇಲ್ಲ ಊಟ ಹಾಕ್ತಾ ಇರಲಿಲ್ಲ. ಕೇಳುವ ರೀತಿಯಲ್ಲಿ ಕೃತಜ್ಞತೆ ಇದ್ದಲ್ಲಿ ಅವಳು ಅಡುಗೆ ಮಾಡ್ಕೊಂಬಂದು ಅವ್ರು ಎಲ್ಲಿದ್ದಾರೋ ಹುಡ್ಕೊಂಡು ಹೋಗಿ ಕೈ ತುತ್ತು ಕೊಟ್ಟು ಬರ್ತಾ ಇದ್ಲು. ಕೇಳುವ ರೀತಿ ಸರಿಯಲ್ಲ ಅಂತಂದ್ರೆ ಉಪವಾಸ ಬಿದ್ದಿರೋಕೆ ಬಿಡ್ತಾ ಇದ್ಲು. ಸೊ ಅಷ್ಟು ವಿಚಾರವಂತರಾಗಿದ್ದರು ಆಗಿನ ತಾಯಿಯ ಗುರುಪ. ತುಂಬ ಬ್ಲೈಂಡ್ ಅಂಧವಿಶ್ವಾಸದ ಮಮತೆ ಏನಿರಲಿಲ್ಲ ಅವರಿಗೆ. ಪಾತ್ರ ಅಪಾತ್ರದ ಅವ್ರಿಗೆ ಜ್ಞಾನ ಇತ್ತು, ನೇಚರಲ್ಲಿ ಆಗೋ ಎಕ್ಸ್ಚೇಂಜ್ ಬಗ್ಗೆ ಜ್ಞಾನ ಇತ್ತು. ಸೊ ಹೀಗಾಗಿ ಈ ಸೆಂಟಿಮೆಂಟ್ ಅನ್ನೋ ಆರ್ಟಿಫಿಷಿಯಲ್ ಎಮೋಷನ್ ತಗೊಂಡು ಬರೋದೇ ಪ್ರಾಕ್ಟಿಕಲ್ ಆಗಿ ದಾಟ್ಕೊಂಡು ಹೋಗಬೇಕು. ಯಾವತ್ತನಿಗೆ ತನ್ನ ಅಜ್ಞಾನದ ಬೆಲೆ ಗೊತ್ತಾಗುತ್ತಲ್ಲ ಅವನಿಗೇನೆ ದಕ್ಷಿಣೆ ಯಾಕೆ ಕೊಡಬೇಕು ಕೊಡಬಾರ್ದು ಅನ್ನೋದು ಗೊತ್ತಾಗುತ್ತೆ. ಎಲ್ಲಿವರೆಗೂ ನಿಮ್ಮ ಅಜ್ಞಾನದಿಂದ ಆಗುವ ನೋವುಗಳು ನಿಮ್ಮ ಅನುಭವಕ್ಕೆ ಬರೋದಿಲ್ವೋ ಅದನ್ನು ಜ್ಞಾನದ ಮೂಲಕ ಪರಿಹಾರ ಮಾಡುವಂಥವನ ಬೆಲೆ ನಮ್ಗೆ ಗೊತ್ತಾಗೋದಿಲ್ಲ. ಸೊ ಹೀಗಾಗಿ ಆ ಬೆಲೆಗೆ, ಆ ಗೌರವಕ್ಕೆ ಒಂದು ಬೆಲೆ ಇದೆ. ಆ ಬೆಲೆ ಕೇವಲ ಹಣದ ರೂಪದಲ್ಲಿ ಅಷ್ಟೇ ಅಳತೆ ಮಾಡೋದಲ್ಲ, ಗೌರವ ರೂಪದಲ್ಲೂ ಕೂಡ ಅದನ್ನು ಅಳತೆ ಮಾಡ್ಬೋದು. ಇವತ್ತಿನ ಮಟ್ಟಿಗೆ ಇದು ಒಂದು ಎಸೆನ್ಷಿಯಲ್ ಕಮಾಡಿಟಿ. ಈ ಎಕ್ಸ್ಚೇಂಜ್ ಆಗಲೇಬೇಕು. ನಾನು ಯೂಟ್ಯೂಬ್ ಮಾಡಬೇಕು ಅಂತಂದರೆ ಈ ಲೈಟ್ಸ್ಗಳು ಬೇಕು, ಈ ಕ್ಯಾಮ್ರಾ ಬೇಕು, ಅಪ್ಲೋಡ್ ಮಾಡಬೇಕು. There are various. ಯಾರೋ ಒಬ್ಬರು ಅದನ್ನು ನೋಡ್ಕೊಂಬಿಟ್ರೆ, ಹಿಂದಿನ ಕಾಲದಲ್ಲಿ ರಾಜರು ನೋಡ್ಕೊಳ್ತಾ ಇದ್ರು. ರಾಜರು ನೋಡ್ಕೊಳ್ತಾ ಇದ್ರು ಕೂಡ ಅಂತ ಬಂದಂಥ ಬಡ ಬ್ರಾಹ್ಮಣನೂ ಕೂಡ ಎಲೆ ಅಡಿಕೆ ತೆಂಗಿನಕಾಯಿ ಒಂದು ವಸ್ತ್ರ ಇಟ್ಟು ನಮಸ್ಕಾರ ಮಾಡಿ ಹೋಗ್ತಾ ಇದ್ದ. ಆ ದಾನವೂ ಅಷ್ಟೇ ಶ್ರೇಷ್ಠವಾಗಿತ್ತು. ವಜ್ರ ವೈಡೂರ್ಯ ಬಂಗಾರಗಳನ್ನು ತಂದು ಕೊಡುವಂತಹ ರಾಜನ ದಾನವೂ ಅಷ್ಟೇ ಶ್ರೇಷ್ಠವಾಗಿತ್ತು. ಅವ್ರು ಏಕರೂಪವಾಗಿ ತಗೊಳ್ತಾ ಇದ್ರು. ಈ ಕಡೆ ಗಮನ ಹರಿಸಬೇಡಿ, ದಕ್ಷಿಣೆ ಯಾಕೆ ತಗೊಳ್ತಾರೆ ಅಂತ ಗಮನ ಹರಿಸಬೇಡಿ, ನೀವು ಯಾಕೆ ಕೊಡಬೇಕು ಅನ್ನೋ ಕಡೆ ಗಮನ ಹರಿಸಿ, ನಿಮಗೆ ಅದು ಬೇಕಾ ಬೇಡ ಅನ್ನೋದನ್ನ ಗಮನ ಹರಿಸಿದ್ರೆ ಮಾತ್ರ ನಿಮಗೆ ಅದು ಮಾರ್ಗದರ್ಶನ ಸಿಗುತ್ತೆ.